ಸೀತಾರಾಮ್ ಧಾರಾವಾಹಿ ನಟಿ Vaishnavi gowda ಅವರು ಪರರಾಜ್ಯದ ಅನುಕೂಲ್ ಮಿಶ್ರಾ ಜೊತೆ ಎಂಗೇಜ್ ಆಗಿದ್ದಾರೆ. ಈ ವೇಳೆ ವೈಷ್ಣವಿ ತಾಯಿ ಭಾನು ಅವರು ಈ ಹಿಂದಿನ ಥರ ಅಲ್ಲ ಇದು ಎಂದು ಹೇಳಿಕೆ ಕೊಟ್ಟಿದ್ದಾರೆ. Vaishnavi gowda ಹಾಗೂ ಅನುಕೂಲ್ ಮಿಶ್ರಾ ನಿಶ್ಚಿತಾರ್ಥ ಆಗಿದೆ. ಈ ಬಗ್ಗೆ Vaishnavi gowda ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಈ ವೇಳೆ Vaishnavi gowda ಅವರ ತಾಯಿ ಕ್ಯಾಮೆರಾ ಮುಂದೆ ಬಂದು, ಕಳೆದ ಬಾರಿ ಆಗಿರೋ ಥರ ಅಲ್ಲ ಇದು, ಇದೇ ನಿಶ್ಚಿತಾರ್ಥ ಎಂದು ಹೇಳಿದ್ದಾರೆ. ಈ ಮೂಲಕ ಕಿಡಿಗೇಡಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ವಿಡಿಯೋವನ್ನು Vaishnavi gowda ಅವರು ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಕಳೆದ ಬಾರಿ ನಿಶ್ಚಿತಾರ್ಥ ಆಗಿದೆ ಅಂತ ಯೂಟ್ಯೂಬ್ನಲ್ಲಿ ಒಂದಷ್ಟು ವಿಡಿಯೋ ಮಾಡಿದ್ದರು. ಆ ಥರ ಅಲ್ಲ ಇದು, ಈ ಬಾರಿ ನಿಜಕ್ಕೂ ನಿಶ್ಚಿತಾರ್ಥ ಆಗ್ತಿದೆ. ನನಗೆ ನೀವು ಸುಳ್ಳು ಮಾಹಿತಿ ಕೊಟ್ಟರೆ ನಿಜಕ್ಕೂ ಚಿಂತೆ ಆಗತ್ತೆ, ಹಾಗೆಲ್ಲ ಮಾಡಬೇಡಿ. ನಿಮಗೆ ವಿಡಿಯೋ ಬೇಕು ಅಂದ್ರೆ ನಾನು ಮಾಹಿತಿ ಕೊಡ್ತೀನಿ, ಅದನ್ನೇ ಚೆನ್ನಾಗಿ ಮಾಡಿ ಹಾಕಿ ಎಂದು Vaishnavi gowda ತಾಯಿ ಭಾನು ಹೇಳಿಕೆ ನೀಡಿದ್ದಾರೆ. Vaishnavi gowda ತಾಯಿ ಹೀಗೆ ಹೇಳಲು ಕಾರಣ ಇದೆ. 2022ರಲ್ಲಿ ನಟ ವಿದ್ಯಾಶಂಕರ್ ಎನ್ನುವವರ ಜೊತೆ Vaishnavi gowda ಮದುವೆ ಮಾತುಕತೆ ನಡೆದಿತ್ತು. Vaishnavi gowda ವಿದ್ಯಾಶಂಕರ್ ಅವರು ಹಾರ ಹಾಕಿಕೊಂಡಿದ್ದು, ಫ್ಯಾಮಿಲಿ ಜೊತೆಗೆ ಫೋಟೋ ತೆಗೆಸಿಕೊಂಡಿದ್ದರು. ಇನ್ನು ಹೂವು, ಹಣ್ಣು ಇರುವ ತಾಂಬೂಲ ಕೂಡ ಅಲ್ಲಿತ್ತು. ಇದನ್ನೇ ಕೆಲವರು ನಿಶ್ಚಿತಾರ್ಥ ಎಂದುಕೊಂಡಿದ್ದರು. ಅದೇ ಟೈಮ್ಗೆ ವಿದ್ಯಾಶಂಕರ್ಗೆ ಬೇರೆ ಹುಡುಗಿಯ ಜೊತೆ ಸಂಬಂಧ ಇದೆ ಎನ್ನಲಾದ ಆರೋಪ ಕೇಳಿ ಬಂದಿತ್ತು. Vaishnavi gowda ಫ್ಯಾಮಿಲಿ ಈ ಬಗ್ಗೆ ಮಾತನಾಡಿದ್ದಲ್ಲದೆ ಅದು ಹೂ ಮುಡಿಸೋ ಶಾಸ್ತ್ರ, ಎಂಗೇಜ್ಮೆಂಟ್ ಅಲ್ಲ, ಜಸ್ಟ್ ಮಾತುಕತೆ ಮಾಡಿದ್ದೇವೆ ಎಂದು ಸ್ಪಷ್ಟನೆ ನೀಡಿದ್ದರು. ಇನ್ನು ಈ ವಿಚಾರವು ದೊಡ್ಡ ವಿವಾದ ಸೃಷ್ಟಿ ಮಾಡಿದ್ದಲ್ಲದೆ ಈ ಸಂಬಂಧ ಮುರಿದು ಹೋಯಿತು. Vaishnavi gowda ಅವರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂದು ಆಗ ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದರು. ಈ ಬಗ್ಗೆಯೇ ಭಾನು ಅವರು ಬೇಸರ ಮಾಡಿಕೊಂಡಿದ್ದಾರೆ. ಅನೇಕರು Vaishnavi gowdaಗೆ ಇದು ಎರಡನೇ ಎಂಗೇಜ್ಮೆಂಟ್ ಎಂದು ತಪ್ಪು ಮಾತನಾಡಬಹುದು ಎಂದು ಅರಿತು ಅವರು ಪರೋಕ್ಷವಾಗಿ ಈಗ ಹೇಳಿದ್ದಾರೆ. ಕನ್ನಡ ಕಿರುತೆರೆಯಲ್ಲಿ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ನಟಿಸುವಾಗ ವಿಜಯ್ ಸೂರ್ಯ ಹಾಗೂ Vaishnavi gowda ಲವ್ ಮಾಡುತ್ತಿದ್ದಾರೆ ಎಂಬ ಗಾಸಿಪ್ ಸೃಷ್ಟಿ ಆಗಿತ್ತು. ಆಗ ಇವರಿಬ್ಬರು ಎಷ್ಟೇ ಸ್ಪಷ್ಟನೆ ನೀಡಿದರೂ ಕೂಡ ಕೆಲವರು ಈ ಜೋಡಿ ಲವ್ ಮಾಡುತ್ತಿದೆ ಎಂದು ಭ್ರಮೆಯಲ್ಲಿತ್ತು. ಇನ್ನು ವಿಜಯ್ ಸೂರ್ಯ ಅವರು ಬೇರೆ ಹುಡುಗಿ ಜೊತೆ ಮದುವೆ ಆದಾಗಲೇ ಅನೇಕರು ಇದೆಲ್ಲ ಸುಳ್ಳು ಎಂದು ಆಗ ನಂಬಿದ್ದರು. ಸದ್ಯ ಸೀತಾರಾಮ್ ಧಾರಾವಾಹಿಯಲ್ಲಿ ಸೀತಾ ಪಾತ್ರ ಮಾಡ್ತಿರುವ Vaishnavi gowda ಅವರು ಮದುವೆ ಬಳಿಕ ಸಿನಿಮಾದಲ್ಲಿ ನಟಿಸ್ತಾರಾ ಇಲ್ಲವಾ ಎಂದು ಕಾದು ನೋಡಬೇಕಾಗಿದೆ. ಈ ಬಗ್ಗೆ ವೈಷ್ಣವಿ ಮಾತನಾಡಲೂಬಹುದು. ಒಟ್ಟಿನಲ್ಲಿ Vaishnavi gowda ಅವರು ಮದುವೆಯಾಗುತ್ತಿರೋದು ಅನೇಕರಿಗೆ ಖುಷಿ ಕೊಟ್ಟಿದೆ. ಅವರ ವೈವಾಹಿಕ ಜೀವನ ಚೆನ್ನಾಗಿರಲಿ ಎಂದು ಹಾರೈಸೋಣ.